ಗೈಸ್, ನಮ್ಮ ಅಣ್ಣ ಈಗ ಜಸ್ಟ್ ಮಂಗಳೂರಿಂದ ಈಗ ಬಂದವನೇ. ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ, ಇವನು ಮತ್ತು ಇವನ ಫ್ರೆಂಡು ಯೋಗಿ ಮಂಗ್ಳೂರ್ಗೆ ಹೋಗಿದ್ರು, ಈಗ ಬಂದವನೇ. ಮಂಗ್ಳೂರಿಗೆ ಹೋದ, ಇದೊಂದು ಚೇರ್ ತಗೊಂಡು ಬಂದವನೆಲ್ಲ ಬಿಚ್ಚು ಸೇಮು ಸೇಮ್ ಇದೇ ಥರ.
ಪಾಪ ದೊಡ್ಡದ ಅಂತ ಇದೊಂಚೂರು
ಪಾಪ ಇದು ಅದಕ್ಕಿಂತ ಸಣ್ಣದೇ ಇದು.
ಸೇರ್ತಂತ
ಹ್ಮ್.
ಅಲ್ಲಿಗೆ ಹೋಗಿದ್ದ.
ಹಾಂ ಹಾಂ, ಬಸ್ ಸ್ಟ್ಯಾಂಡ್ ಹತ್ರನೇ.
ಆಗ್ಲೇ ಇಲ್ಲ ಅಷ್ಟು.
ಹಲೋ ಅಜ್ಜಿ.
ಅಷ್ಟಾಗ್ಲ ಇಲ್ಲ,
ಕೂತು ಕೂತು ಸರಿಯಾದ ಕುಳ್ಳ ಅದು, ಇದು ಉದ್ದ.
ಹಲೋ.
ಸೇಮೇ ಪಾಪ. ಅದೇ ಕೂತ್ ಕೂತಿದ್ದು ಸ್ವಲ್ಪ ಎಕ್ಸ್ಪ್ಯಾಂಡ್ ಆಗೈತೆ.
ಹಲೋ ಅಜ್ಜಿ. ಹಾಂ ಅಜ್ಜಿ, ಇವಾಗ ಬಂದಿದ್ದು ತಾತ.
Hey guys, welcome back to new vlog. ಈಗ ಇಲ್ಲಿ ಎಳ್ನೀರು ಕುಡಿಯೋಣ ಅಂತ ಈಗ ನಾನು ಮತ್ತೆ ರಾಘು ಈಗ ಬಂದಿದ್ದೀವಿ.
ಹಾಂ,
ಎಳ್ನೀರ್ ನೀವೇ ಕೆಚ್ಚಾಬೋದಣ್ಣ, ನಮ್ಗೆ ಬೇಕಾದ್ರೆ ಕೇಳ್ತಿದ್ದೆ ಅಷ್ಟೇ.
ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ನೀವು ಕೇಳಿದ್ದೇನು ಪೇಪರ್ ತಾನೆ, ಎಳ್ನೀರು ನನಗೆ ಗೊತ್ತಿದ್ದಾನೆ, ನಿಮಗೆ ಕೊಟ್ಟಿನ ತಾನೆ, ಕುಡೀರಿ.
ಹಾ ಓ ಆಮೇಲೆ
ಅಣ್ಣ ತಗೊಳ್ಳಿ. ಅಣ್ಣ ಯಾವ ಊರಿಂದ ಎಳ್ನೀರು?
ಮರದಣ್ಣ, ತೆಂಗಿನ ಮರದ್ದು,
ಯಾವ್ದ ಊರು? ಊರು ಊರು ಯಾವುದು?
ತೆಂಗಿನ ಮರದ್ದು ಅದು ಗೊತ್ತಿಲ್ಲ, ಅದು ಎಲ್ಲಿಂದ ಬರುತ್ತೋ ಅದು ಗೊತ್ತಿಲ್ಲ.
ಅದೇ ಹಂಗೆ ಹಂಗೆ ಹೇಳಿ ಮತ್ತೆ.
ಎಳ್ನೀರು ತೆಂಗಿನ ಮರ.
ಇದೇನಣ್ಣ ಬೊಂಬ್ಲೆ ಇಲ್ಲ?
ನಾವೆಲ್ಲೋ ಹಲಸಿನ ಮರದ ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ, ತೆಂಗಿನ ಮರ
ಹೌದಾ?
ಹಾ ಬೊಂಬ್ಲೆ ಇಲ್ವಲ್ಲಣ್ಣ?
ಬರುತ್ತೆ ಬಂಬ್ಲು.
ನೋಡಿ, ಪೇಪರ್ ಗಂಜಿ ಹೊಡಿ ಅಂತಂದ್ರೆ.
ಒಂದು ಬದಲಾಯಿಸ್ಕೊಳ್ಳಿ, ಇದೊಂದು ಇದೊಂದು ಬದಲಾಯಿಸ್ಕೊಳ್ಳಿ.
ನೋಡಿ ಇಲ್ಲಿ ಏನಪ್ಪ ಏನೇ ಮಾಡಿದ್ರು ನೀನು ಹೋಗು ಅಂತೀಯ. ಈಗ ಸುಮ್ಮನೆ ಚಪಾತಿ ಮಾಡಿ ನಾನು ಹೋಗಲ್ಲ, ನಾನು ಹೋಗಲ್ಲ, ನಾನು ಹೋಗು.
ಬೇಡ ಬಿಡು, ನೀನ್ ತೋರಿಸ್ಲೇಬೇಡ, ನೀನು ಮಳಲಿಗೂ ಬೇಡ ನೀನು.
ಅದ್ಯಾಕೆ ನಾನು ಹೋಗಿ ಬರ್ತೀನಿ, ಹೋಗು.
ಯಾಕೆ ತೊಳಿ ಈಗ
ಏನು ತೊಳಿ, ನಾನು ನಾಳೆ ಬಂದು ತೊಳಿತೀನಿ.
ಬೇಡ ಬೇಡ.
ನಿಂದೊಳ್ಳೆ ಎಲ್ಲಿಗೂ ಕಳ್ಸಲ್ಲ, ಹೋಗು ಸುಮ್ಮನೆ.
ಹ್ಮ್, ಮನೇಲಿರು ನೀನು ಸಾಕು. ಹುಲಿ ಹೆಂಗೆ
Hey guys, welcome back to new vlog. Official ಆಗಿ ಈಗ ಬ್ಲಾಗ್ ಶುರು ಮಾಡ್ತಿದ್ದೀನಿ.
ಎಲ್ಲಾರು
ಅವಾಗ ಸ್ವಲ್ಪ ಹೊರ್ಗಡೆ ಎಲ್ಲ ಸುಮ್ಮನೆ ಇರ್ತೀಯ ಒಂದು ಐದು ನಿಮಿಷ,
ಇಲ್ಲ, ಸುಮ್ಮನಿರಲ್ಲ, ಹೋಗ ಆಚೆಗೆ, ಅಲ್ಲಿ ಮಾತಾಡು.
ನಿನ್ ನನ್ನಿಷ್ಟ
ನಾನು ನನ್ನಿಷ್ಟ, ನಾನು ಮಾತಾಡ್ತಾನೆ ಇರ್ತೀನಿ. ಇದು ಅಡುಗೆ ಮನೆ ನಂದು.
ಮಾತಾಡ್ತಾನೆ.
ಹ್ಮ್ ಆಯ್ತು.
ಗೈಸ್, ಈಗ ಕಾಲೇಜೆಲ್ಲ ಮುಗಿಸ್ಕೊಂಡು ಬಂದೆ.
ಗುಂಡಿ ಆಡ್ದಂಗೆ ಆಡ್ತಾನೆ ಯಾವಾಗ್ಲೂ.
ಈಗ ನಮ್ಮಮ್ಮ ಈಗ ಚಪಾತಿ ಮಾಡ್ತಾವ್ರೆ.
ಎಳ್ನೀರ್ ಕುಡ್ದೆ ಅಂತೆ, ಚಪಾತಿ ಅಂತೆ, ಅಣ್ಣನ ಜೊತೆ ಹೋಗ್ಬಾರೋ ಅಂದ್ರೆ
ಚಪಾತಿ ತಿಂದಾದ್ಮೇಲೆ ಮಳಲಿಗೆ ಹೋಗೋಣ ಗೈಸ್. ನಾನು ಹೋಗಲ್ಲ ಕಣಮ್ಮ ಅವನ ಜೊತೆ, ಅವನು ಹೋಗ್ಬತ್ತಾನೆ ಸುಮ್ಮನಿರು.
ಇಲ್ಲ, ನೀನು ಹೋಗ್ಬಾ.
ನಂಗೆ ಸುಸ್ತಾಗೈತಲ್ಲ,
ಹ್ಮ್, ಮಳಲಿಗೆ ಹೋಗಕ್ಕೆ ಈಗ ಸುಸ್ತಾಗಲ್ಲ.
ಮಳಲಿಗೆ ಬೇರೆ ವರ್ಕ್ ಮಾಡಕ್ ಬೇರೆ, ಹೋಗು ಸುಮ್ಮನೆ.
ಹಾ ಹ್ಮ್ ಬಿಡು. ಹೊರ್ಕೇನು ಕುತ್ಕೊಂಡೇನು ಗುದ್ಲಿ ತಗೊಂಡ್ ಮಣ್ಣೆತ್ತುತ್ಯಾ?
ಇದೇನು ಮಾಡಿದ್ಯಾ?
ಬಿಡು, ತೆಗೀಲಿ. ಇಕ್ಲು ಅಂದ್ರೆ ನನ್ನ ಮಗ ಇಂಜಿನಿಯರ್ ಓದಿ ದನ ಕಾಯಕ್ ಹೋಯ್ತೀನಿ ಅಂತಿರೋದು ಏಕೈಕ ವ್ಯಕ್ತಿ ನೀನು.
ಏನೇಳು ಮತ್ತೆ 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 ಹೇಳು. ಹಾಂ, ದನ ಕಾಯಕ್ಕಂತೆಲ್ಲ ಹೇಳ್ದೆ, ವ್ಯವಸಾಯ ಮಾಡಕ್ ಹೋಯ್ತೀನಿ ಅಂದಿದೆ.
ಈಗ ಅಂದಲ್ಲ. ಹ್ಮ್, ವ್ಯವಸಾಯ ಜೊತೆಗೆ ದನನೂ ಇರ್ತವೆ, ದನ ಕರ ಎಲ್ಲ ಇರ್ತವೆ.
ದನ ಫುಲ್ಲು ಫಾರ್ಮ್ ಹೌಸ್ ಮಾಡ್ತೀನಿ, ಕೋಳಿ ಕೋಳಿ ಫಾರ್ಮು, ಹಸು ಫಾರ್ಮು ಎಲ್ಲ ಫುಲ್ಲು.
ಇವಾಗ ಫಾರ್ಮ್ ಹೌಸಿಗೆ ಹೋದ, ಮಾಮೂನ್ ಜಮೀನಲ್ಲೇ ಫಾರ್ಮ್ ಹೌಸ್ ಅಂತೆ.
ಗೈಸ್ ಬನ್ನಿ, ಈಗ ಫಸ್ಟ್ ಇದು ಬಟ್ಟೆ ಫಸ್ಟ್ ಚೇಂಜ್ ಮಾಡೋಣ. ನಂಗೆ ಇದರಲ್ಲಿ ಇರಕ್ಕೆ ಆಯ್ತಿಲ್ಲ. ಈ ಥರದ್ದು ಹಾಕೊಂಡಾಗ ಸ್ವಲ್ಪ ಭಯ, ಎಲ್ಲಿ ಸ್ವಲ್ಪ ಗಲೀಜಾಗುತ್ತೆ, ಅಷ್ಟು ಕೇರ್ ಮಾಡ್ತೀನಿ ನನ್ನ ಬಟ್ಟೆ ಮೇಲೆ.
ಕುತ್ಕೊಂಡು ಹೋಗಿದ್ಯಲ್ಲ ಅದಕ್ಕೆ.
ಮೋ ಮತ್ತೆ ಎಲ್ಲ ಏನೋ ಮಾರ್ಕ್ ಏನಾದ್ರು ಆಗ್ಬಿಟ್ರೆ ಆಮೇಲೆ ಹೋಗ್ಲಿಲ್ಲ ಅಂದ್ರೆ ಮಾಡಿ ಬೇಗ ಚಪಾತಿ ಬೇಗ ಮಳಲಿಗೆ ಬೇರೆ ಹೊರಡ್ಬೇಕು.
ಹ್ಞೂ, ಎಲ್ಲ ಟೈಮಲ್ಲಿ ಹೋಗ್ಲಿಲ್ಲ ಅದು ಕೂತ್ಕೊಂಡು ಉಜ್ಜು.
ಅಲ್ಲಿ ಬೇ ಅಲ್ಲಿ ರಾಗಿ ಏನಾದ್ರು ಬಡಿತಾರಂತೆ, ಅದು ಬೇರೆ ಕೆಲಸ ಐತೆ.
ಹ್ಞೂ,
ಅದಕ್ಕೆ ಹೋಗ್ ಬಾ ನೀನೆ, ನಾನು ಬರಲ್ಲ. ಹ್ಞೂ
ವರ್ಷದ ಕಟ್ತಾ ಹೋಗಿದ್ರು ಆಗೋದು. ತಿಂಗ್ ತಿಂಗಳ ಕಟ್ಕೊಂಡು ಹೋಗು ನಿನ್ನ ಮಕ್ಕಿನ.
ಗೈಸ್ ಆ್ಯಕ್ಚುಲಿ ಚಪಾತಿ ತಿಂದಾದ್ಮೇಲೆ ಸ್ವಲ್ಪ ಹೊತ್ತು ಮಲಗಿದ್ದೆ, ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಮಲಗಿದ್ದೆ. ಸೊ ಇವಾಗ ಎದ್ದಿದ್ದೀನಿ. ಈಗ ಬ್ಯಾ ಬ್ಯಾಗಿಗೆ ಇಲ್ಲಿ ಬ್ಯಾಗೆಲ್ಲ ಇದು ಬಟ್ಟೆ ಎಲ್ಲ ಹಾಂ ಇನ್ನೇನು ಗಾಡಿ ಹೆಲ್ಮೆಟ್ ಹಾಕತ್ತೀನಲ್ಲ.
ಜುಟ್ಟು ಹಾಕೋ ಫಸ್ಟು, ಜುಟ್ಟು ಹಾಕೊಳ್ಳುವ.
ಇಲ್ಲಿ ಬಟ್ಟೆ ಎಲ್ಲ ಈಗ ಇಟ್ಕೊಂಡಿದ್ದೀನಿ. ಈಗ ಮಳಲಿಗೆ ಈಗ ರೆಡಿ ಆಗಿದ್ದೀನಿ. ಸೊ ಚಲೋ ಗೈಸ್, ಈಗ ಹಂಗೆ ಹೋಯ್ತಾ ಬ್ರೆಡ್ಡು ಮತ್ತು ಕೇಕು ತಗೊಂಡೋಗೋಣ. ಗೈಸ್ ಈಗ ಸ್ಪ್ಲೆಂಡರೇ ಈಗ ನನ್ನ ಗತಿ, ಸ್ಪ್ಲೆಂಡ್ರಲ್ಲೇ ಈಗ ಹೋಗ್ಬಿಟ್ಟು ಬರಬೇಕು. ಆದಷ್ಟು ಬೇಗ ಹೊಸ ಗಾಡಿ ತಗೊಳ್ಳೋಣ ಗೈಸ್. ನಮ್ಮಮ್ಮ ನೋಡಿ,
ಆದಷ್ಟು ಬೇಗ ಅಂದರೆ ನಿನ್ನ ಬರ್ತಡೇ ನೆಕ್ಸ್ಟ್ ಇಯರ್.
ತಡಿ ತಡಿ ತಡಿ, ಫೋಕಸ್ ಆಯ್ತಿಲ್ಲ. ಹಾಂ ಏನು ಹೇಳು?
ಆದಷ್ಟು ಆದಷ್ಟು ಬೇಗ ಅಂದರೆ ನಿನ್ನ ಬರ್ತಡೆಗೆ ಇನ್ನೇ ನೆಕ್ಸ್ಟ್ ಇಯರೇ ಕಣಪ್ಪ ಗಾಡಿ ಅಂದೆ.
ಹಾಂ ಹಾಂ are you serious? ಯಾವುದು
ಎಸ್ ಎಸ್ ಸ್ಪೆಂಡರ್.
ಗೈಸ್? ನಮ್ಮಮ್ಮ ಸುಮ್ಮನೆ ತಮಾಷೆ ಮಾಡ್ತಾರೆ ಗೈಸ್. ಇದರಲ್ಲೂ ಆ್ಯಕ್ಚುಲಿ ಪೆಟ್ರೋಲು ಇಲ್ಲ, ಅಂದರೆ ಇದೆ, ಬಟ್ ಮಳಲಿಗೆ ಹೋಗ್ಬೋದು ಮತ್ತು ಬಟ್ ಮತ್ತೆ ವಾಪಸ್ ರಿಟರ್ನ್ ಬರೋಕ್ಕಾಗಲ್ಲ. ಅಂಕಲ್ ಎರಡು ಪೌಂಡ್ ಬ್ರೆಡ್ ಕೊಡಿ ಅಂಕಲ್, ಆಮೇಲೆ ಒಂದು ಅರ್ಧ ಕೆ ಜಿ ಪ್ಲೈನ್ ಕೇಕ್ ಕೊಡಿ.
I'm feeling it. My bones telling me it's right. It's so different. But when you take me to the light, it's like a cigarette. And I'm
ಇದೇನಾ ಬಿನ್ ಬ್ಯಾಗು?
ಮಾಮನ ಓಡೆ ಕಣ ಓಡೆ ಮಾಮನ ಆಯ್ತು ಓಡೆ ಸುಮ್ಮನೆ.
ಬಾ
ಮಾಮನ ಮಗಳೇ ಬರುವ ಬಾ ಮಗಳೇ ಬರ ಬಾರವ.
ಬಾ, ನನ್ನ ಜೊತೆನು ಬಾ.
ಇಲ್ಲ ಕಣವ. ಮಾಮನ ಇಲ್ಲ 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 ಕಣವ ಇಲ್ಲ.
ಮಕಾನ ಮಾಡ್ಕೊಳ್ಳ.
ಮಾಮ ಮಗ ಮಾಮ ಅದು.
ತೋರ್ಸಿ ತೋರ್ಸಿ ಈ ಕಡೆ ನೋಡಿಲಿ, ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲಿ ನೋಡಿ ಇಲ್ಲಿ. ಮಾಮ ಕಣೆ.
ತಾತನ್ ನೋಡ್ತಾ ಇದೆ.
ತೀರ ನೋಡಿದ್ರೆ ಕೆತ್ತನ ಆಗ್ತಾ ಇರ್ತಾಳೆ.
ಇಡ್ಕ ಇಡ್ಕ ಇಡ್ಕ. ಏನು ನಾನು ಎತ್ಕೊಳಕೇನ್ ಬಂದಿಲ್ಲ. ಓ
ಇಲ್ಲ ಕಣ, ಇಲ್ಲ ಇಲ್ಲ.
ಓ ಆ, ಬಾ, ನೀನ್ ಹತ್ರ ಅಳ್ತೀಯ. ಏನೀಗ ಏನೀಗ? ಓ ಆಯ್ತಾಯ್ತು. ಹ್ಞೂ.
ಇಲ್ಲ ಕಣ, ಇಲ್ಲ ಕಣವ್ವ, ಇಲ್ಲ ಕಣವ್ವ, ಇಲ್ಲ ಇಲ್ಲ ಕಣವ್ವ, ಆಯ್ತು, ಇಲ್ಲ ನಾನು ಇಲ್ಲ ನಾನು ಬಂದೆ ಅಂದೆ.
ಇಲ್ಲ ತಾತ, ಮಾಡ್ಕೊಂಡು ಬಂದೆ. ನಂದು ಫೋನು ನಂದು ಬೇಕಾ? ತಗ ತಗ, ಇಡ್ಕ ಇಡ್ಕ ಇಡ್ಕ.
ಕೊಡು ಕೊಡು, ಹಿಡ್ಕ ಹಿಡ್ಕ, ಎತ್ತಕ್ ಹಂಗೆ
ಏನಿದು ಏನು? ಮತ್ ಬನ್ನಿ ಮತ್ತೆ ನನ್ ಜೊತೆ, ನನ್ ಜೊತೆ ಬರಲ್ಲ.
ಹೋಗು. ಇಲ್ಲಿ
ರುಬಿ ರುಬಿ ಚಾಚಾ ಚಾಚಾ ರುಬಿ ರುಬಿ.
ಅಲ್ಲಿ ಓ ಅನ್ನವ ಓ ಅನ್ನ.
ಫೋನ್ ಫೋನ್ ಇಡ್ಕ, ಫೋನ್ ಇಡ್ಕ, ಫೋನ್ ಇಡ್ಕ, ಫೋನ್ ಇಡ್ಕ.
ಫೋನ್ ಫೋನ್ ಇಟ್ಕೊ, ಫೋನ್ ಇಟ್ಕೊ.
ಓ ಓ ಆಯ್ತು ಬಿಡವ. ಹ್ಮ್ ನಾನು ಏನಾರು ಈಗ ಹತ್ರಕ್ಕೆ ಹೋದ್ರೆ ಸಾಕು.
ಬಾ ಏಯ್ ಬಾ, ಬರಲ್ಲ ಬರಲ್ಲ ಬರಲ್ಲ.
ಫೋನ್ ಆದ್ರೆ ನೋಡು ಹೆಂಗ್ ಸುಮ್ನೆ ಐತಿಯಾ. ಟಿವಿ ಟಿವಿ ನೋಡ್ತೈತಿ ಈಗ. ಹ್ಮ್, ನೋಡ್ದ? ಹ್ಮ್ ಮುಖ ನೋಡದ್ರದು. ಓಹೋ ಯಮ್ಮಮ್ಮ, ಇದೇನು ಹಸುದ ಹಿಂಡಿ ಮೂಟೆ.
ಹಸುಗೆ.
ಗೈಸ್, ಹಸುಗ್ ನಮ್ಮ ಮಾಮ ಪ್ರೋಟೀನ್ ತಂದವ್ರೆ. ಹಾ,
ಚಟ್ನಿ ಒಂಚೂರಿದೆ, ಇಡ್ಲಿ ತಿಂತ್ಯಾ?
ಯಾವ ಚಟ್ನಿ? ಇವತ್ತು ಊಟ ಮಾಡ್ಕೊಂಡ್ ಬಂದೆ ನಾನು, ಚಪಾತಿ ತಿನ್ಕೊಂಡ್ ಬಂದೆ.
ಏ, ಇಡ್ಲಿ ತಿನ್ನೊಂದೆರಡು.
ಹ್ಮ್ ಹ್ಮ್
ಹಾಲಲ್ಲಿ ಊಟ ಮುಗಿಯೋದು. ಯಾರ ಬಂದ್ರೆ ಹಂಗೆ ಅನ್ನೋದು, ಶೋಭನೆ
ಹೂ ಪಕ್ಕ ಬಿಡಕ
ಏನಂತ ಅಜ್ಜಿ?
ಶೋಭನೆ ಅಂತಾರೆ. ಆ ಆ
ಅಕ್ಕ, ನೀ ಎಲ್ಲೇ ಕೇಳಿದ್ರು ಎರಡನೇ ಶೋಭೆ ಇವಳೆ. ಸೋದದ ಸೋದರ ಗುಣ.
ಸ್ವಾಮಿ ಬತ್ತೆ ಶೋಭನ ಗುಣ.
ಹಾ, ಈಗ ನಮ್ಮ ಮಕ್ಕಳು ನಮ್ಮ ಅಕ್ಕರಂಗೆ ಹಿಂಗಳ, ನಮ್ಮ ಹೆಣ್ಮಕ್ಳು ಹೆಂಗವ್ರು ನಮ್ಮ ಅಕ್ಕರಂಗೆ ಸೇಮ್.
ಈಗ
ಯಾವ್ದು ವರ್ಷ ಬಿಟ್ಟು ಹೋಗ್ಲಿ ಕನಕ.
ನಿನ್ನ ಮಗಳು ದೊಡ್ಡ ಸೇಮ್ ಶಾಂತಿ.
ಸೇಮ್ ಶಾಂತಕ್ಕ.
ನಾನೇ ಹಂಗಂತೀನಿ.
ಇವರು ಅಷ್ಟೇ ಸೇಮ್ ಶೋಭಾ ಅಕ್ಕ ಅವಳು. ಇನ್ನು ಹತ್ತು ಹದಿನ ಹತ್ತು ವರ್ಷ ಬಿಟ್ಟು ಮಾತಾಡು, ಸೇಮ್ ನಿಮ್ಮ ಅಮ್ಮಂದೇ ಇವಳು ಸೋದರ ಗುಣ.
ಹಾ
ಅದ್ರಲ್ಲಿ ಫುಲ್ ಇದೆ.
ಯಮ್ಮಮ್ಮ, ಇದಕ್ಕೆ ಟೀ ಕೊಡೋದಾ?
ಅಶೋಕ ಕೊಡು.
ಗೈಸ್ ಈಗ ಕರೆಕ್ಟಾಗಿ ಈಗ ಪಾಪುನ ಎತ್ಕೊಂಡಿದ್ದೆ, ನನ್ನ ಮಗ ಹುಚ್ಚೆನ ಒಯ್ದ್ಬಿಡ್ತು ಗುರು. ತೊಡೆ ಮೇಲೆ ಕೂರಿಸ್ಕೊಂಡಿದ್ದೆ, ಉಯ್ಕೊಬಿಡ್ತು ಹಂಗೆಯ. ಇವಾಗೇನೋ ನಮ್ಮ ಅತ್ತೆ ಏನೋ ಈಗ ಅದಕ್ಕೆ ಏನೋ ಸ್ನಾನ ಮಾಡಿಸ್ತೀನಿ ಸ್ನಾನ ಮಾಡಿಸ್ತೀನಿ ಅಂತ ಈಗ ಕರ್ಕೊಂಡು ಹೋಯ್ತವ್ರೆ.
ಏಯ್ ಏ ಊರ್ಗೊಂಡಲ್ಲಿ ಹೋಗಿ ಆಜಾತೆ ಹೋಗಿ
ಏನು ಏನು ಏನು
ಆಜಾತೆ ಸರ್ಕಂದಲ್ಲಿ.
ಗೈಸ್ ನೋಡಿ, ಕುಳ್ಳಿ ಕುಳ್ಳಿ ಏನ್ ಮಾಡ್ತಾ ತಿನ್ ತಿನ್ನೋಣ.
ಅಲ್ಲಿ ತಗೊಳ್ಳಿ,
ಅಯ್ಯ ಇದೆಲ್ಲಿಂದ ತಂದ್ರೆ ಕೊಡಿ. ಗೈಸ್ ಬನ್ನಿ ಈಗ ಜೋಳ ಜೋಳ ತಿನ್ನೋಣ. ಗೈಸ್ ಇವಳು ಯಾರು ಮದುವೆ ಆಯ್ತಿರ ನೋಡಿ.
ಕಮೆಂಟ್ ಹಾಕಿ ಗಾಯ್ಸ್.
ಓ ನನ್ ಯಾಕೋ ಸುಟ್ಟೋಗೈತೆ.
ಏಯ್, ಈ ಕಡೆ ಬೇಯಿಸಿ ಅದನ್ನ ಇಟ್ಬಿಟ್ಟು ಈ ಕಡೆ ಝೂಮ್ ಆಗಿ ಇಡ್ಬೇಡ.
ಝೂಮ್ ಹಾಕಿಲ್ಲ, ವೈಡ್ ವೈಡ್ ಆಂಗಲ್. ಈಗ ನಮ್ ತಾತ ಮತ್ತೆ ನಮ್ಮ ಮಾಮ ಎಲ್ರೂ ಈಗ ರಾಗಿನ ಬಿಡಿಸ್ತವ್ರೆ. ಆ ಹೇಳಿ ಆ ಹೇಳಿ.
Burning at your lips, start so innocent. Then you kick it up and now I want to show you all what you deserve. And oh, we got so much to learn. And just like when we said I do, and it's only you that can do it like that. Yeah. I like it with you.
I like it with you.
Guys, ನಮ್ಮ ಮಾಮ ಅಲ್ಲಿ ರಾಗಿ ಬಿಡ್ಸಕ್ ಏನೋ ರಾಗಿ ರಾಗಿ ಎಲ್ಲ ಬಿಡ್ಸಕ್ ಹೋಗಿದ್ರು. ಈಗ ಬಿಡ್ಸೆಲ್ಲ ಬಂದಾದ್ಮೇಲೆ ಈಗ ಇಲ್ಲಿ ಒಂದು ಹಸುದ ಈಗ ಹಾಲೆಲ್ಲ ಕರೆದ್ರಂತೆ. ಈಗ ಮತ್ತೊಂದು ಹಸುದ್ ಬಾಕಿ ಅಂತೆ. ಅದು ಅಲ್ಲಿ ಅಲ್ಲಿ ಅಲ್ಲೊಂದು ಐತೆ ನೋಡಿ, ಅಲ್ಲಿ ಬ್ಲ್ಯಾಕ್ ಇದು ಈ ಹಸುದೊಂದು ಬಾಕಿ ಅಂತೆ. ಅತ್ತೆ ಇದು ಪಾತ್ರೆ ಅಂತೆ ಹಾಲಿಗೆ. ಅತ್ತೆ ಪಾತ್ರೆ ಹಾಲಿಂದು
ಪಾತ್ರೆ ತೊಳ್ಕೊಡೋಣ. ಏನ್ ಪಾತ್ರೆ?
ಹಾಲಿಗೆ. ಗಾಯಿ ಸಂಜೆ ಆಗೈತೆ ನೋಡಿ, ಎಷ್ಟು ಸಖತ್ತಾಗಿ ಕಾಣ್ತೈತೆ ಆಕಾಶ ಎಲ್ಲ. ಹಂಗಂತ ನಮ್ಮ ಮಾಮ ಹಂಗೆ ಒಂದು ಪಾತ್ರೆ ಇಸ್ಕೊ ಬಂದಿದ್ರು. ಎಮ್ಮಮ್ಮ ಸಾಕ ನೋಡಿ ಇಷ್ಟು ಇಡ್ಲ ಇಲ್ಲೇ ಆಯಿಲ್ಲ ತಾನೆ ಇದು. ಗೈಸ್, ನಮ್ಮ ಅತ್ತೆ ಫ್ಯಾನ್ ಹಾಕ್ಬಿಟ್ಟು ಪಾಪುನ ಈಗ ಮಲ್ಗ್ಸೋರೆ. ಸ್ನಾನ ಎಲ್ಲ ಆಯ್ತು ಅನ್ಸುತ್ತೆ ಪಾಪುದು. ಸ್ನಾನ ಎಲ್ಲ ಆಗೈತೆ ನೋಡಿ ಇಲ್ಲಿ ಹೆಂಗ್ ಮಲ್ಗೈತೆ.
ನೀನೇ ಎತ್ತ ನನ್ನ ಎತ್ತ.
ಮೇ ಬನ್ನಿ ಕಲ್ಲಣ್ಣ ಬನ್ನಿ, ನಾನು ಎತ್ತುತ್ತೀನಿ. ಓ ನೀವು
ನೀನ್ ಹಿಡ್ಕೊ. ಇಲ್ಲ ಕಜತ್ತು ಬಾಯಕ ಸದ್ದೆ ಸರಿ ಹಿಂಗ ಹಿಂಗ ಬಿಡು.
ಟೋಟಲ್ ಎಷ್ಟು ಚೀಲ ಆಯ್ತು ಅಷ್ಟೇ ಕಣ? ನಾಲ್ ಐದಾ? ವಿಡಿಯೋ ಆಗ್ತೈತೆ ನೋಡಿ.
ದುಡ್ಡು ಕೊಡ್ಬೇಕು ಅಂತ ಬೇಡ ಅಂದಿದ್ದಾನೆ. ಅದಕ್ಕೆ ನಾನು ಒಣಸ್ಬಿಟ್ಟು ಒಣಸ್ಬಿಟ್ಟು ಹಾಕ್ಬಿಡ ಅಂದಿದ್ದ.
ಗಡ್ಡೆ ಚುಚ್ಚುತ್ತಂತೆ. ಗೈಸ್, ಈಗ ಪಾಪು ನೋಡಿ ಈಗ ಈ ಕಡೆ ತಿರುಕಳುತ್ತೆ, ಮತ್ತೆ ಅಲ್ಲಿ ಅಚ್ಚು ಅಲ್ಲಿ ಊಟ ಮಾಡ್ತಾಳ. ಈಗ ಮತ್ತೆ ಆ ಕಡೆ ಸೈಡ್ ನೋಡುತ್ತೆ. ಲೇ ಪ್ಯಾಚ್ ಮಾಡಬೇಡ ಕಣವ. ಆ ಸದ್ಯ ನೋಡ್ತು. ಲೇ ತಿರ್ಗವ ಮತ್ತೆ ನೋಡಲ್ಲಿ.
ನೀನ್ ಯಾರು ಹೀರೋನು? ನೀ ಅವನೇ.
ಗಾಯ್ಸ್, ಅಂತೂ ಫೈನಲ್ ಆಗಿ ವ್ಲಾಗು ಎಂಡ್ ಮಾಡ್ತೀನಿ ಗಾಯ್ಸ್. ಅಲ್ಲಿ ನೋಡಿ ಕಾಡು ಮಂಚಿ.
ಇದು ನನಗೆ ಕೆಮ್ಮಲ್ಲ, ನೆತ್ತಿಗೆ ಏರಿದ್ದು. ಇಲ್ಲಿ ಇಬ್ಬರು ಗಂಡ ಹೆಂಡ್ತಿರಿಬ್ರು ಬಿಸಿ ಬಿಸಿ ನೀರು ಕುಡಿತಾರೆ ಗೈಸ್. ಇಬ್ಬರಿಗೂ ಏನೋ ಕೆಮ್ಮಾಗೈತೋ ಏನೋ ಗೊತ್ತಿಲ್ಲ. ಅಲ್ಲ, ಆ್ಯಕ್ಚುಲಿ ನಮ್ಮ ಮಾಮನ್ ಕೆಮ್ಮ ಅಲ್ಲೋಡಿ ಕಾಡು ಮಂಚಿ.
ಅದೇ ಇವಾಗ.
ಅದೇ ಇವಾಗ ಅಂದರೆ ಅದೇ. ಆ್ಯಕ್ಚುಲಿ ನಮ್ಮ ಮಾಮನ್ ಕೆಮ್ಮಾಗಿರೋದು, ಅದಕ್ಕೆ ನಮ್ಮ ಅತ್ತೆನೂ ಕುಡಿತವ್ರೆ ನೋಡಿ ಹಿಂಗೆ. ಓಕೆ, ಸಿ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಲ್ಲ ಇಲ್ಲಿವರೆಗೆ ಬ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. Thank you for watching, bye.
ಏ ಸುಮ್ಮನೆ ಕೆಮ್ಮುತ್ತ. ಆ ಕೆಮ್ಮಲು ಹಪ್ಪಳ ತಿಂತಾರೆ.
Okay, ಇವ್ರದ್ದು ಹಿಂಗೆ ಮುಗಿಯಲ್ಲ, ಬಾಯ್.
Now I want to show you all what you deserve. And oh, we got so much to learn. And just like when we said I do, and it's only you that can do it like that. Yeah, I like it with you.